ನಮಸ್ತೆ, ಇದು ಸುದ್ದಿಯ ಸಿಂಹಾಸನ, Namma Hassan T V news. ನಾನು ಮಲ್ನಾಡ್ ಮೆಹಬೂಬ್. ಇವತ್ತು ಒಂದು ಬಹಳ ಮನಸ್ಸಿಗೆ ನೋವಾಗುವಂತಹ ಒಂದು ವಿಷಯವನ್ನು ನಿಮ್ಮ ಮುಂದೆ ತಂದಿದ್ದೇನೆ. ನೀವು ನಮ್ಮ ಸ್ಕ್ರೀನಿನ ಹಿಂದೆ ನೋಡ್ತಾ ಇರುವಂಥ ಒಂದು ವಿಡಿಯೋಗಳನ್ನು ಬಹಳ ನೀವು ನಮ್ಮ ಸ್ಕ್ರೀನ್ನ ಹಿಂದೆ ಇರುವಂಥ ಒಂದು ವಿಡಿಯೋನ ನೋಡಿ ನಿಮಗೆ ಮನಸ್ಸಿಗೆ ಬಹಳ ನೋವಾಗುತ್ತೆ. ಇದು ಈ ದಿನ ಬೇಲೂರಿನಲ್ಲಿ ನಡೆದಿರುವಂಥ ಒಂದು ಘಟನೆಯ ವಿಡಿಯೋ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಒಂದು ಅನಾಥ ವಯಸ್ಸಾದ ಒಂದು ವೃದ್ಧೆಯ ಒಂದು ಶವ ಒಂದು ಗುಡಿಸಿನಲ್ಲಿ ಸಿಗುತ್ತೆ. ಅವರಿಗೆ ಯಾರು ಏನು ಅಂತಲೇ ಗೊತ್ತಿರೋದಿಲ್ಲ. ಅಲ್ಲಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ದಿನದ ಇಪ್ಪತ್ತ್ನಾಲ್ಕು ಗಂಟೆ ಸಮಾಜ ಸೇವೆ ಮಾಡುವಂಥ ಬೇಲೂರಿನ ಒಂದು ಯುವಕರ ತಂಡ ಅಲ್ಲಿಗೆ ಹೋಗಿ ಆ ವೃದ್ಧೆಯ ಶವವನ್ನು ತೆಗೆದು ಹೊರಗಿಟ್ಟು ಅದನ್ನು ಈ ತಂಡ ಬೇಲೂರಿನ ಆಸ್ಪತ್ರೆಗೆ ಆಂಬುಲೆನ್ಸ್ ಮುಖಾಂತರ ಕಳಿಸಿ ಶವ ಪರೀಕ್ಷೆ ನಡೆಸ್ ನಡೆಸುತ್ತೆ. ಅದಾದ ನಂತರ ಇದೇ ತಂಡ ಈ ಅನಾಥ ಶವವನ್ನು ನಾವುಗಳೇ ಅಂತ್ಯಕ್ರಿಯೆ ಮಾಡ್ಕೊ ಮಾಡ್ತೀವಿ ಅಂತ ತಾಲೂಕು ಆಡಳಿತದ ಹತ್ತಿರ ಕೇಳಿಕೊಂಡಿದೆ. ನಾನು ಯಾಕೆ ಈ ವಿಚಾರವನ್ನು ನಿಮ್ಮ ಹತ್ರ ಪ್ರಸ್ತಾಪ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ನಾವು ಒಂದು ಸುಂದರವಾದ ಸಮಾಜದ ಜೊತೆ ಇದ್ದೀವಿ, ನಾವು ಬಹಳ ಒಳ್ಳೆಯವರು, ಒಂದು ಒಳ್ಳೆಯ ಸಮಾಜವನ್ನು ಕಟ್ಕೊಂಡಿದ್ದೀವಿ. ನಾವೇ ಇಟ್ಟುಕೊಂಡಿರುವ ಹೆಸರೇನಪ್ಪ ಅಂದರೆ ನಾಗರಿಕ ಸಮಾಜ ಅಂತ. ನಾವೇ ಇಟ್ಟುಕೊಂಡಿರುವಂಥ ಒಂದು ಹೆಸರು ನಾಗರಿಕ ಸಮಾಜ ಅಂತ ನಾವು ಇಟ್ಕೊಂಡಿದ್ದೀವಿ. ಆ ನಾಗರಿಕ ಸಮಾಜದ ಒಳಗಡೆ ಎಂತೆಂತಹ ಘಟನೆಗಳು ಇದ್ದಾವೆ ಅಂತ ಹೇಳಿದ್ರೆ, ನಮ್ಮನ್ನು ಜನ್ಮ ಕೊಟ್ಟಂತಹ ತಾಯಿಗೆ ನಾವು ಒಂದು ತುತ್ತು ಅನ್ನವನ್ನು ಹಾಕಿ ಕಟ್ಟ ಕಡೆಯ ಸಂದರ್ಭದಲ್ಲಿ, ಪ್ರಾಣ ಹೋಗುವ ಸಂದರ್ಭದಲ್ಲಿ ಚೆನ್ನಾಗಿ ನೋಡಿಕೊಳ್ಳುವಂಥ ಮನಸ್ಥಿತಿ ನಮ್ಮದಾಗಿಲ್ಲ ಇವತ್ತು. ಇವತ್ತು ಎಷ್ಟು ಬೃಹತ್ತಾಗಿ ನಮ್ಮ ಸಮಾಜ ಬೆಳೀತಾ ಇದೆ ಅಂತ ಹೇಳಿದ್ರೆ, ವೃದ್ಧಾಶ್ರಮಗಳು ಕೂಡ ಅಷ್ಟೇ ದೊಡ್ಡದಾಗಿ ಬೆಳೀತಾ ಇದ್ದಾವೆ, ಹೈಟೆಕ್ ವೃದ್ಧಾಶ್ರಮಗಳು ಕೂಡ ಬೆಳೀತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ನಾವು ಇದ್ದೀವಿ, ಇಂಥ ಸಮಯದ ಒಳಗಡೆ ಇದ್ದೀವಿ, ಇಂಥ ವ್ಯವಸ್ಥೆ ಒಳಗಡೆ ನಾವುಗಳು ಇದ್ದೀವಿ. ನಮ್ಮನ್ನು ಜನ್ಮ ಕೊಟ್ಟಂಥ ತಂದೆ ತಾಯಿಗಳಿಗೆ ನಾವು ಯಾವ ರೀತಿ ನೋಡ್ಕೋತಾ ಇದ್ದೀವಿ ಅನ್ನೋದು ಈ ಒಂದು ದೃಶ್ಯ ಇದೆಯಲ್ಲ, ಅದು ನಮಗೆ ಸಾಕ್ಷಿಯಾಗಿದೆ. ನೀವು ನೋಡ್ತಾ ಇರಿ, ಈ ದೃಶ್ಯದ ಒಳಗಡೆ ಪಾಪ ಕೆಲವು ಹುಡುಗರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡುವಂಥ, ಸಮಾಜ ಸೇವೆ ಮಾಡುವಂಥ ಕೆಲವು ಯುವಕರು ಆ ಶವವನ್ನು ಎತ್ತಿ ಅದನ್ನು ಆಂಬುಲೆನ್ಸಿಗೆ ಹಾಕಿ ಅದರ ಶವ ಪರೀಕ್ಷೆ ಮಾಡೋದಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ನಾನು ಈ ವಿಷಯವನ್ನು ಇಟ್ಟುಕೊಂಡು ನಾವು ಎಂಥ ಸಮಾಜದ ಒಳಗಡೆ ಬದುಕ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ಸಣ್ಣ ಒಂದು ಸ್ಟೋರಿನ ನಿಮ್ಮ ಮುಂದ್ಗಡೆ ಪ್ರಸ್ತುತಪಡಿಸ್ತೇನೆ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಮ್ಮ ಸಮಾಜ ಎಷ್ಟು ಕೆಟ್ಟದಾಗಿ ಎಷ್ಟು ಕ್ರೂರವಾಗಿದೆ ಗೊತ್ತಾ? ಇದನ್ನು ಕೇಳಲು, ಇದನ್ನು ನೋಡಲು ನಿಮಗೆ ಹಿಂಸೆಯಾದರೆ ದಯವಿಟ್ಟು ಕ್ಷಮೆ ಇರಲಿ. ಇದು ನಮ್ಮ ಸಮಾಜ, ನಾವೇ ಸೃಷ್ಟಿಸಿರುವಂತಹ ಸಮಾಜ ಎಷ್ಟು ಕೆಟ್ಟದಾಗಿ, ಎಷ್ಟು ಕ್ರೂರವಾಗಿದೆ ಅಂತ ಹೇಳಿದ್ರೆ ನನಗೆ ಹೇಳೋದಕ್ಕೂ ಕೂಡ ಹೇಸಿಗೆ ಆಗುತ್ತೆ. ಈ ಸತ್ಯವನ್ನು ನಾವು ನೀವು ಒಪ್ಪಿಕೊಳ್ಳಲೇಬೇಕಾಗಿದೆ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳ ಬದುಕಿನ ಅತ್ಯಂತ ನೋವಿನ ಘಟನೆಗಳಿಗೆ ಸಾಕ್ಷಿಯಾಗಿರುವ ನಮ್ಮ ಸಮಕಾಲೀನ ಸಂದರ್ಭದಲ್ಲಿ ನಮ್ಮ ಸಮಾಜದ ಒಂದು ಒಳನೋಟ ಇದು. ರಸ್ತೆ ಬದಿಯಲ್ಲಿ ಅನಾಥರಂತೆ ಬಹಳಷ್ಟು ಜನ ಪ್ರತಿನಿತ್ಯ ಸಾಯ್ತಾರೆ. ಅವರ ಬಗ್ಗೆ ಮಾಹಿತಿನೇ ಕೂಡ ಸಿಗೋದಿಲ್ಲ. ಯಾವುದೇ ಪೊಲೀಸ್ ಸ್ಟೇಷನಲ್ಲೂ ಕೂಡ ಮಿಸ್ಸಿಂಗ್ ಕೇಸ್ ಸಹ ದಾಖಲಾಗಿರೋದಿಲ್ಲ. ಅಂತಹ ಅನೇಕ ಶವಗಳು ನಮಗೆ ಸಮಾಜದಲ್ಲಿ ಸಿಗ್ತವೆ. ಮತ್ತು ತನ್ನ ಕುಟುಂಬದ ಎರಡು ಹೊತ್ತಿನ ಊಟಕ್ಕಾಗಿ ದಿನನಿತ್ಯ ಐದು ಆರು ಜನರೊಂದಿಗೆ ತನ್ನ ಮುದಿದೇಹವನ್ನು, ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ತನ್ನ ಮುದಿದೇಹವನ್ನು ಮಾರಿಕೊಳ್ಳುವಂಥ ಮಹಿಳೆಯರು ಕೂಡ ನಮ್ಮ ಸಮಾಜದಲ್ಲಿ ನಮ್ಮ ಜೊತೆನೇ ಇದ್ದಾರೆ. ಇನ್ನು ಟಿ ವಿ, ಮೊಬೈಲು, ಅಕ್ಷರ ಜ್ಞಾನ ತಿಳಿದ ತಿಳಿಯದಂತಹ, ಅರ್ಥ ಮಾಡ್ಕೊಳ್ಳಿ, ಇನ್ನು ಟಿ ವಿ, ಮೊಬೈಲು, ಅಕ್ಷರ ಜ್ಞಾನ ತಿಳಿಯದ ಸಾಕಷ್ಟು ಜನ ಆದಿವಾಸಿ ಸಮುದಾಯ ನಮ್ಮ ಸಮುದಾಯ ನಮ್ಮ ಸಮಾಜದ ಜೊತೆ ಜೊತೆಯಲ್ಲೂ ಕೂಡ ಇದ್ದಾರೆ. ಹಣಕ್ಕಾಗಿ ತಮ್ಮ ಕಿಡ್ನಿಯನ್ನು ಬೇಗ ಮಾರಿ, ಅಂದರೆ ಬೇಗ ಬೇಗ ಕಿಡ್ನಿಯನ್ನು ಮಾಡಿ ದಳ್ಳಾಳಿಗಳ ಮುಖಾಂತರ ನನ್ನ ಕಿಡ್ನಿನ ಮಾರ್ಕೊಡಿ ಅಂತ ದೊಂಬಾಲು ಬಿದ್ದು ಲಂಚ ಕೊಡುವ ಬಡ ಜನರು ಸಹ ನಮ್ಮ ಜೊತೆಯಲ್ಲೇ ಬದುಕ್ತಾ ಇದ್ದಾರೆ. ಇನ್ನೂ ಒಂದು ಹೇಳ್ತೀನಿ ಕೇಳಿ, ಹಣಕ್ಕಾಗಿ ಮಕ್ಕಳನ್ನು ಹೆತ್ತು ಮಾರುವ ಕುಟುಂಬಗಳು ಇವೆ. ಅರ್ಥ ಮಾಡ್ಕೊಳ್ಳಿ, ಹಣಕ್ಕಾಗಿ ತನ್ನ ಮಕ್ಕಳನ್ನು ಹೆತ್ತು ಮಾರೋರು ಅಂತ ಹೇಳಿದ್ರೆ ಒಂಬತ್ತು ತಿಂಗಳು ಮಾರೋದಕ್ಕೋಸ್ಕರನೇ ಅಂತ ಹೇರೋದು, ಮಾರೋದಕ್ಕೋಸ್ಕರನೇ ಅಂತಾನೆ ಒಂಬತ್ತು ತಿಂಗಳು ಅದನ್ನು ಹೊಟ್ಟೆಲಿ ಇಟ್ಕೊಂಡು ಅದಾದ ನಂತರ ಯಾರ್ಯಾರಿಗೂ ಮಾರಿ ಹಣ ಮಾಡುವಂತಹ ಕುಟುಂಬಗಳು ಕೂಡ, ವ್ಯಕ್ತಿಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಅದಕ್ಕಿಂತ ಇನ್ನೊಂದು ಹೇಳ್ತೀನಿ, ತಮ್ಮ ಮನೆಯಲ್ಲಿ ತಾಯಿ, ಹೆಂಡತಿ, ಅಕ್ಕ ತಂಗಿಯರನ್ನು ಇಟ್ಟುಕೊಂಡು ವೇಶ್ಯಾಗೃಹ ನಡೆಸುವಂಥ ಅನೇಕ ಊರುಗಳು, ಅನೇಕ ಮನೆಗಳು ಕೂಡ ಇದ್ದಾವೆ ಅಂತ ಜನಗಳು ಹೇಳ್ತಾರೆ, ಕೆಲವು ಪೊಲೀಸ್ ಅಧಿಕಾರಿಗಳು ಕೂಡ ಹೇಳ್ತಾರೆ. ಮಕ್ಕಳನ್ನು ಕದ್ದು ಅವರ ಕಣ್ಣು ಕಿತ್ತು ಅಥವಾ ಅಂಗವಿಕಲರನ್ನಾಗಿ ಮಾಡಿ ಅವರಿಂದ ಭಿಕ್ಷೆ ಬೇಡಿಸಿ ಜೀವನ ಮಾಡುವಂಥ ವಂಚಕರು ಕೂಡ ನಮ್ಮ ಸಮಾಜದ ಒಳಗಡೆ ಇದ್ದಾರೆ, ಇನ್ನೂ ಕಾರ್ಯನಿರತರಾಗಿದ್ದಾರೆ ಅನ್ನೋದು ಕೂಡ ಈ ಸತ್ಯವನ್ನು ಕೂಡ ನಾವು ಒಪ್ಪಿಕೊಳ್ಳಬೇಕು. ಇಡೀ ಜೀವನವನ್ನು, ಕುಟುಂಬವನ್ನು, ಅಂದರೆ ಇಡೀ ಜೀವನವನ್ನೇ ಕುಟುಂಬ ಸಮೇತ ರಸ್ತೆ ಬದಿಯಲ್ಲೇ ಕಾಲ ಕಳೆಯುವ, ಅಲ್ಲೇ ಕೊಳೆಯುವ ಸಂಸಾರಗಳು ಸಹ ಇನ್ನೂ ನಮ್ಮ ಜೊತೆ ಇದ್ದಾವೆ. ಬೇಕಾದ್ರೆ ಇವತ್ತು ನೀವು ಮಧ್ಯರಾತ್ರಿ ಎದ್ದು ಯಾವುದಾರ ಒಂದು ಬೀದಿಗೆ ಹೋದರೆ ಈ ಚಳಿಯ ಒಳಗಡೆನೂ ಕೂಡ ಯಾವುದೇ ಬೀದಿ ಒಳಗಡೆ ನಡುಗ್ತಾ ಅನೇಕ ಕುಟುಂಬಗಳು ನಮಗೆ ಕಂಡು ಬರ್ತವೆ. ಅದೇ ರೀತಿ ಹುಟ್ಟಿಸಿದ ತಂದೆ ತಾಯಿಯನ್ನು ಅನುಕೂಲಕ್ಕಾಗಿ ಮಗನೊಬ್ಬ ತನ್ನ ಹೆಂಡತಿಯ ಮಾತು ಕೇಳಿ ಭಿಕ್ಷಕರ ಪುನರ್ವಸತಿ ಕೇಂದ್ರಕ್ಕೆ ಭಿಕ್ಷಾಟನೆ ಮಾಡೋದಕ್ಕೆ, ಅಂದರೆ ಅಪರಾಧಿಗಳನ್ನೆಲ್ಲ ಇರ್ತಾರಲ್ಲ, ಅಲ್ಲಿ ಸುಳ್ಳು ಹೇಳಿ ಇವರು ನಮ್ಮ ತಂದೆ ತಾಯಿನೇ ಅಲ್ಲ, ಎಲ್ಲೋ ಬೀದಿ ಸಿಕ್ಕಿದ್ದಾರೆ, ನಿರ್ಗತಿಕರು ಅಂತ ಸರ್ಟಿಫಿಕೇಟ್ ತೊಗೊಂಡೋಗಿ ಅಲ್ಲಿ ಸೇರಿಸುವಂಥ ಪ್ರಕರಣಗಳು ಕೂಡ ನಮ್ಮ ಮುಂದೆ ಇದ್ದಾವೆ. ಅಷ್ಟೇ ಅಲ್ಲ, ನಮ್ಮ ಜೊತೆ ಎಂಥ ಜನಗಳಿದ್ದಾರೆ ಅಂದರೆ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಇರಲಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವಿದ್ದೇವೆ, ಇದೊಂದು ಪ್ರಜಾತಂತ್ರ ವ್ಯವಸ್ಥೆ ಅನ್ನೋ ಅರಿವು ಕೂಡ ಇಲ್ಲ, ಅರಿವು ಕೂಡ ಇಲ್ಲ. ಅಂತಹ ಜನರು ಕೂಡ ಬಹಳಷ್ಟು ಜನ ನಮ್ಮ ಜೊತೆ ಇದ್ದಾರೆ. ಇನ್ನೊಂದು ಪ್ರಮುಖವಾದ ವಿಷಯ, ನೀವು ಗಮನವಿಟ್ಟು ಕೇಳಬೇಕು, ನಮ್ಮ ಬ್ಯಾಂಕುಗಳಲ್ಲಿ, ನಮ್ಮ ದೇಶದ ಬ್ಯಾಂಕುಗಳಲ್ಲಿ ವಾರಸುದಾರರೇ ಇಲ್ಲದಂತಹ ಅದೆಷ್ಟೋ ಕೋಟಿ ಕೋಟಿ ಹಣ ಬ್ಯಾಂಕುಗಳ ಖಾತೆಗಳಲ್ಲಿ ಇವತ್ತು ಕೂಡ ಅಲ್ಲಿ ಕೊಳಿತಾ ಇದೆ. ಆಸ್ಪತ್ರೆಗೆ ಹೋಗೋದಕ್ಕೆ ಅವ್ರ ಹತ್ರ ಹಣನೇ ಇಲ್ಲ, ರೋಗಗಳಿಂದ ನರಳ್ತಾ ಮನೆಯಲ್ಲೇ ತನ್ನ ರೋಗದೊಂದಿಗೆ ಸಾಯುವಂತಹ ಜನಗಳು ಕೂಡ ನಮ್ಮ ಸಮಾಜದ ಒಳಗಡೆ ಇದ್ದಾರೆ. ಜೈಲಿನಲ್ಲಿ ಸಣ್ಣ ಪುಟ್ಟ ತಪ್ಪುಗಳಿಗಾಗಿ ಅಥವಾ ಮಾಡದೇ ಇರೋ ಅಪರಾಧಗಳಿಗಾಗಿ, ಯಾವತ್ತೋ ಮಾಡಿದ ತಪ್ಪಿಗೆ, ಯಾರದೋ ಮಾಡಿದ ತಪ್ಪಿಗೆ ಜೈಲು ಸೇರಿ ಜಾಮೀನು ಸಿಗದೇ ಇರೋರೇ ಇದ್ದಾರೆ. ಇಲ್ಲೊಂದು ಅರ್ಥ ಮಾಡ್ಕೋಬೇಕು ನೀವು, ಜಾಮೀನು ಸಿಗೋದಿಕ್ಕೆ ಜಮೀನಿನ ಅಗತ್ಯತೆ ಇದೆ. ಇಲ್ಲ ಜಮೀನು ಇರೋದಿಲ್ಲ, ಯಾವ ಏನು ಇರೋದಿಲ್ಲ. ಅಕಸ್ಮಾತ್ ಜಾಮೀನು ಸಿಕ್ಕಿದ್ರೂ ಕೂಡ ವಕೀಲರಿಗೆ ನೀಡೋದಕ್ಕೆ ಹಣ ಇಲ್ಲದಂತಹ ಅನೇಕ ಹತ್ತಾರು ಕುಟುಂಬಗಳು, ಹತ್ತಾರು ವರ್ಷಗಳಿಂದ ನೂರಾರು ಕುಟುಂಬಗಳು ಜೈಲಿನಲ್ಲೇ ಕೊಳೆಯುತ್ತಿರುವಂಥ ಜನಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಇದು ಕೆಲವು ಉದಾಹರಣೆಗಳು ಮಾತ್ರ, ಅರ್ಥ ಮಾಡ್ಕೊಳ್ಳಿ, ಇದು ಕೆಲವು ಉದಾಹರಣೆಗಳು ಅಷ್ಟೇ. ನಾನು ಇಲ್ಲಿಯವರೆಗೆ ಹೇಳಿದ್ದು ನಮ್ಮ ಸಮಾಜದಲ್ಲಿ ಇರುವಂತಹ ನಮಗೆ ಅರಿವಿಗೆ ಇಲ್ಲದಂತಹ ವ್ಯವಸ್ಥೆಯ ಬಗ್ಗೆ. ಈಗ ನಾನು ಹೇಳ್ತಾ ಇರೋದು ಏನಪ್ಪ ಅಂತ ಹೇಳಿದ್ರೆ, ಹಾಗೇನೆ ಇನ್ನು ಮೋಸ, ಕಳ್ಳತನ, ಸುಳ್ಳು, ವಂಚನೆಗಳನ್ನು ವೃತ್ತಿ ಮಾಡಿಕೊಂಡಿರುವ ಕೆಲವರು ನಮ್ಮ ದೇಶದ ಎಲ್ಲ ವಿಧಾನಮಂಡಲಗಳ ಮತ್ತು ಸಂಸತ್ತಿನಲ್ಲಿ ಜನಪ್ರತಿನಿಧಿಗಳಾಗಿ ಸುಖವಾಗಿ ಜೀವನ ಮಾಡ್ತಾ ಇದ್ದಾರೆ. ನಮಗೆ ಇನ್ನೂ ಪ್ರತ್ಯೇಕವಾಗಿ ಯಾರು ಏನು ಅಂತ ಹೇಳಬೇಕಾಗಿಲ್ಲ. ಇಂತಹ ವ್ಯವಸ್ಥೆ ಒಳಗಡೆ ನಾವು ಬದುಕ್ತಾ ಇದ್ದೀವಿ. ಇನ್ನು ವಿಶ್ವಗುರು ಭಾರತ ಎನ್ನುವ ನಾವು ಇದನ್ನೆಲ್ಲ ಗಮನಿಸಬೇಕಲ್ವೇ? ಸಂವೇದನೆಗಳೇ ಇಲ್ಲದ ಈ ವ್ಯವಸ್ಥೆ ಬಗ್ಗೆ ಆಕ್ರೋಶ ನಿಜವಾಗ್ಲೂ ಕೂಡ ಉಂಟಾಗುತ್ತೆ. ಬದಲಾವಣೆ ಕೆಳಮಟ್ಟದಿಂದಲೇ ಆಗಬೇಕಾಗಿದೆ. ಇದರಲ್ಲಿ ನಮ್ಮೆಲ್ಲರ ಜವಾಬ್ದಾರಿ ಸಹ ಇದೆ. ಅದನ್ನು ನಿಭಾಯಿಸಲು ನಾವೆಲ್ಲರೂ ಕೂಡ ಸಿದ್ಧರಾಗೋಣ, ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡೋಣ, ಒಂದು ಸುಂದರವಾದ ಸಮಾಜವನ್ನು ಕಟ್ಟೋಣ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ Namma Hassan T ವಿಯ ವಿಶೇಷ. ಇದರ ಕೆಲವು ಸಾಹಿತ್ಯ ವಿಚಾರವಂತರಾದ ಎಚ್ ಕೆ ವಿವೇಕಾನಂದರದು ಕೂಡ ಆಗಿತ್ತು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. Namma Hassan T ವಿಯ ಇನ್ನೊಂದು ವಿಶೇಷದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.